ಇರುವಂಥದ್ದು ದೇವಚಳ್ಳ ಗ್ರಾಮದ ಪಾರೆಪಾಡಿ ಅನ್ನುವಂತಹ ಜಾಗದಲ್ಲಿ ನಾವಿದ್ದೇವೆ. ನೀವೀಗ ಗಮನಿಸ್ತಾ ಇದ್ದೀರಿ, ನನ್ನ ಹಿಂಬದಿ ಏನು ಒಂದು ಟ್ಯಾಂಕಿಯನ್ನ ನಿರ್ಮಿಸಲಾಗಿದೆ. ಟರ್ಪಲ್ ಹಾಕಿದಂತಹ ಒಂದು ಬಹಳ ದೊಡ್ಡ ಒಂದು ಟ್ಯಾಂಕಿಯನ್ನ ಇಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಇದರಲ್ಲಿ ಮಳೆಗಾಲದ ನೀರನ್ನ ಶೇಖರಿಸುವಂತಹ ಒಂದು ಕೆಲಸವು ಇಲ್ಲಿ ನಡೀತಾ ಇರುವಂತದ್ದು. ಈ ಒಂದು ಜಾಗ ನಿತ್ಯಾನಂದ ಪಾರೆಪಾಡಿ ಅನ್ನುವರ ಜಾಗ. ಅವರು ಇಲ್ಲಿಯ ಕೃಷಿ ಉಪಯೋಗಕ್ಕಾಗಿ ಮಳೆಗಾಲದ ನೀರು ಇಂಗುವಂತಾಗಬೇಕು ಅಂತ ಹೇಳ್ತಕ್ಕಂತಹ ಉದ್ದೇಶದಿಂದ ಮತ್ತು ಮಳೆ ನೀರನ್ನ ಬೇಸಿಗೆಗಾಲದಲ್ಲಿ ಉಪಯೋಗ ಮಾಡಬೇಕು ಅಂತ ಹೇಳ್ತಕ್ಕಂತಹ ಒಂದು ಉದ್ದೇಶದಿಂದ ಇಲ್ಲಿ ಸುಮಾರು ದೊಡ್ಡದಾದಂತಹ ಒಂದು ಟ್ಯಾಂಕಿಯನ್ನ ನಿರ್ಮಿಸಿದ್ದಾರೆ ಮತ್ತು ಅದಕ್ಕೆ ಟರ್ಪಲ್ ಅನ್ನ ಹಾಕುವುದರ ಮೂಲಕವಾಗಿ ನೀರನ್ನ ಶೇಖರಣೆ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇದನ್ನ ಬೇಸಿಗೆಗಾಲದಲ್ಲಿ ಡ್ರಿಪ್ ಮೂಲಕವಾಗಿ ಕೃಷಿಗೆ ಉಣಿಸುವಂತಹ ಒಂದು ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಏನು ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂತಹ ಒಂದು ಟ್ಯಾಂಕಿಯನ್ನ ಇವರು ಮಾಡಿದ್ದಾರೆ. ನೀರಿನ ಟ್ಯಾಂಕಿ ಅಡಿಭಾಗದಿಂದ ಪೈಪ್ ಅನ್ನ ಅಳವಡಿಸಿ ಆ ಮೂಲಕವಾಗಿ ಡ್ರಿಪ್ನ ಮೂಲಕವಾಗಿ ಇವರು ನೆಟ್ಟಂತಹ ಅಡಿಕೆ ಗಿಡದ ಬುಡಕ್ಕೆ ನೀರನ್ನ ಹಾಯಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಡ್ರಿಪ್ನ ಮೂಲಕವಾಗಿ ಏನು ನೀರನ್ನ ಹಾಯಿಸುವ ಒಂದು ಪ್ರಕ್ರಿಯೆ ಇರುವ ಕಾರಣದಿಂದಾಗಿ ನೀರು ಕೂಡ ಇಲ್ಲಿ ಪೋಲಾಗ್ತಾ ಇಲ್ಲ. ಒಟ್ಟಾಗಿ ಈ ಎಲ್ಲ ವ್ಯವಸ್ಥೆಗಳನ್ನ ಯಾವ ರೀತಿ ಮಾಡಿದ್ದಾರೆ, ಯಾವ ಉದ್ದೇಶದಿಂದ ಮಾಡಿದ್ದಾರೆ ಅನ್ನೋದಕ್ಕೆ ನಮ್ಮ ಜೊತೆ ಸ್ವತಃ ನಿತ್ಯಾನಂದ ಪಾರೆಪಾಡಿ ಅವರಿದ್ದಾರೆ. ಅವರು ಧಾರ್ಮಿಕ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕವಾಗಿ ಕೂಡ ತನ್ನನ್ನು ತೊಡಗಿಸಿಕೊಂಡವರು. ಇಲ್ಲಿಯ ಸ್ಥಳೀಯವಾಗಿರ್ತಕ್ಕಂತಹ ಮಾವಿನಕಟ್ಟೆ ಉದಯಗಿರಿ ವಿಷ್ಣುಮೂರ್ತಿ ದೇವಸ್ಥಾನದ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಕೂಡ ತಮ್ಮನ್ನು ತೊಡಗಿಸಿಕೊಂಡಿರುವವರು. ಅದರ ಜೊತೆಗೆ ಕೃಷಿಯಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅನೇಕ ಬೇರೆ ಬೇರೆ ಕೃಷಿಗಳನ್ನ ಕೂಡ ಇವರು ಮಾಡ್ತಾ ಬರ್ತಾ ಇದ್ದಾರೆ. ಇವರು ಇವರ ಜಾಗದಲ್ಲೇ ಒಂದು ಹೊಸ ಅಡಿಕೆ ಗಿಡಗಳನ್ನ ಹಾಕಿ ಅದನ್ನ ಕೂಡ ಪೋಷಣೆ ಮಾಡ್ತಿದ್ದಾರೆ. ಅದಕ್ಕಾಗಿ ಈ ಒಂದು ಟ್ಯಾಂಕಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಎಸ್, ಒಟ್ಟಾಗಿ ನಿತ್ಯಾನಂದ ಪಾರೆಪಾಡಿ ಅವರ ಜೊತೆಗೆ ನಾವು ಕೇಳೋಣ. ಸರ್ ನಮಸ್ತೆ. ಸರ್, ನೀವು ಯಾವ ಒಂದು ಉದ್ದೇಶದಿಂದ ಈ ಟ್ಯಾಂಕಿಯನ್ನ ನಿರ್ಮಾಣ ಮಾಡಿದ್ದೀರಿ?
ರಬ್ಬರ್ ಗಿಡ ಮರ ಕಡ್ದ ನಂತರ ಖಾಲಿ ಜಾಗ ಉಳಿಯಿತು. ಆಗ ಒಂದು ಕಡೆ ಸ್ವಲ್ಪ ಸಣ್ಣ ಟ್ಯಾಂಕಿಯನ್ನು ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಸ್ವಲ್ಪ ಗಿಡವನ್ನು ಹಾಕಿ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿದಾಗ ಮತ್ತೆ ಬೋರ್ ತೆಗಿಬೇಕು ಅಂತಾಗ ನೀರು ಒಂದು ಸ್ವಲ್ಪ ಸಿಕ್ಕಿತು. ಆಗ ಗಿಡ ಮಾಡಬೇಕು ಅಂತ ಮಾಡಿ ಆದಾಗ ನಂತರ ಮೇಲ್ಗಡೆ ಬಂದ ನೋಡಿದಾಗ ದೊಡ್ಡ ಟ್ಯಾಂಕಿ ಮಾಡುವಂಥ ಸಂದರ್ಭ ಬಂತು, ಮಾಡಿದೆವು. ಟರ್ಪಲ್ ಹಾಕುವಾಗ ನಾವು ಇನ್ನು ಬೇರೆ ಕಡೆ ಯೋಚನೆ ಪುತ್ತೂರಿನಿಂದ ತರಿಸುವ ಆಲೋಚನೆ ಮಾಡಿದಾಗ ಅದು ಸಾಧ್ಯ ಆಗಲಿಲ್ಲ. ಮತ್ತು ನಮಗೆ ನಡುಗಲ್ಲು ಭರತ್ ಭಟ್ ಅವರ ಮೂಲಕ ಬೆಂಗಳೂರಿನಿಂದ ನಾವು ಟರ್ಪಲ್ ತರಿಸಿದೆವು. ತರಿಸಿ ಹಾಕುವಂಥ ವ್ಯವಸ್ಥೆ ಮಾಡಿದೆವು. ಆಗ ಸುಮಾರು ಅರ್ತ್ ವರ್ಕಿಗೆ ಆಗುವಾಗ ಸುಮಾರು 1 ಲಕ್ಷದ ಹತ್ರ ಅದಕ್ಕೆ ಆಳ 100 ಫೀಟ್ ಉದ್ದ, 50 ಫೀಟ್ ಅಗಲ ಮತ್ತು 15 ಫೀಟ್ ಆಳವನ್ನು ಮಾಡಿದೆವು. ಅದು ನಾವು ಮಾಡಿದಂಥ ಟ್ಯಾಂಕಿ ನನ್ನ ಅಂದಾಜಲ್ಲೇ ಮಾಡಿದ್ದು. ಅದು ಆ್ಯಕ್ಚುಲಿ ಅದು ಸ್ಲ್ಯಾಂಟಾಗಿ ಮಾಡಬೇಕಾಗಿತ್ತು, ತುಂಬ ಸ್ಲ್ಯಾಂಟಾಗಿ ಮಾಡಬೇಕಾಗಿತ್ತು. ಆದರೆ ನಾವು ಒಂದು ನನ್ನ ಅಂದಾಜಲ್ಲಿ ಹಾಗೆ ಮಾಡಿದೆ. ಮಾಡಿದ ನಂತರ ಫಸ್ಟ್ ಮಳೆಗಾಲಕ್ಕೆ ಮೊದಲೇ ನೀರು ಟ್ಯಾಂಕಿಯಲ್ಲಿ ಫುಲ್ಲಾಯಿತು. ಫುಲ್ಲಾದ ನಂತರ ಆ ವರ್ಷ ನಮಗೆ ಉಪಯೋಗ 2 ತಿಂಗಳು ಅದೇ ನೀರನ್ನು, ಮಳೆ ನೀರನ್ನು ಉಪಯೋಗಿಸಿದೆವು. ನಮ್ಮ ಬೋರ್ ನೀರನ್ನು ಹಾಕಿ ಉಪಯೋಗಿಸ್ತಾ ಬಂದೆವು, ನೀರು ಉಳಿಯಿತು. ಈ ವರ್ಷ ಮಳೆಗಾಲದಲ್ಲಿ, ಕಳೆದ ಮಳೆಗಾಲದಲ್ಲಿ ಒಂದು 5 ಫೀಟು ನೀರು ಬಾಕಿ ಉಳಿಯಿತು, ಮಳೆ ನೀರು ತುಂಬದೆ. ಮತ್ತು ಬೋರ್ ನೀರನ್ನು ಹಾಕಿ ತುಂಬಿಸಿದೆವು. ಆ ರೀತಿ ನಡೀತಾ ಉಂಟು.
ಈಗ ಒಮ್ಮೆ ಈ ಟ್ಯಾಂಕಿ ಫುಲ್ ಆದರೆ ಮಳೆಗಾಲದಲ್ಲಿ ಎಷ್ಟು ಸಮಯ ನೀರನ್ನು ಈ ತೋಟ ಗಿಡಕ್ಕೆ ಹಾಕಲಿಕ್ಕೆ ಆಗ್ತದೆ?
ಒಂದು 2 ತಿಂಗಳು ಅದೇ ನೀರನ್ನು ಉಪಯೋಗಿಸ್ಬೋದು. ಅಂದರೆ ಒಂದು ಗಿಡಕ್ಕೆ 1 ಗಂಟೆ ಬಿಟ್ಟರೆ ಒಂದು 10 ಲೀಟ್ರ್ ನೀರು ಹೋಗ್ತದೆ. 2000 ಗಿಡಕ್ಕೆ ಆಗುವಾಗ ಆಗ್ತದೆ, ಸುಮಾರು ಲೀಟ್ರ್ ಆಗ್ತದೆ. ಹಾಗೆ ದಿನ ದಿನ ಬಿಟ್ಟು ದಿನ ಬಿಡುವಾಗ ಸುಮಾರು 2 ತಿಂಗಳು ಬಿಡ್ಬೋದು ನನ್ನ ಅಂದಾಜು.
ಈಗ ಎಷ್ಟು ಗಿಡಕ್ಕೆ ಈಗ ನೀರನ್ನು ಹಾಕುವಂತಹ ಪ್ರಕ್ರಿಯೆ ನಡೀತಾ ಇದೆ?
ಈಗ ಒಂದು 1800 ಗಿಡಕ್ಕೆ ಅದೇ ನೀರನ್ನು ಉಪಯೋಗ ಮಾಡ್ತಾ ಇದ್ದೇವೆ. ಅದೇ ಡ್ರಿಪ್ ಅದಲ್ಲೇ ಅಂಡರ್ಗ್ರೌಂಡ್ ಆಗಿ. ಮತ್ತು ಡೈರೆಕ್ಟಾಗಿ ಒಂದು 400 ಗಿಡ ಅಲ್ಲ 300 ಗಿಡ, 300 ಗಿಡಕ್ಕೆ ಮೇಲ್ಗಡೆ ಇದ್ದಂಥ ಗಿಡಕ್ಕೆ ಡೈರೆಕ್ಟ್ ಪಂಪಲ್ಲಿ ಹಾಕಿಸಿ ಮಾಡ್ತಾ ಇದ್ದೇವೆ.
ನೀವು ಡ್ರಿಪ್ಪನ್ನೇ ಆಯ್ಕೆ ಮಾಡಿಕೊಂಡಿರುವಂಥದ್ದು ಯಾವ ಉದ್ದೇಶದಿಂದ?
ಅಂದರೆ ನಮ್ಮ ಈ ಪ್ರದೇಶದಲ್ಲಿ ನೀರಿನ ಕೊರತೆ ಬಹಳ ಕಡಿಮೆ. ರಬ್ಬರ್ ಕಡಿಯಿತು, ಆ ಕಡೆ ಕೆಳಗೆ ತೋಟಗಳು ಹಾಳಾಯಿತು. ಆಗ ಒಂದು ಸ್ವಲ್ಪ ಗಿಡವನ್ನು ನಾವು ಹಾಕಿ ನೋಡುವ, ಗಿಡಗಳು ಹೇಗೆ ಬರ್ತದೆ ಗುಡ್ಡೆಯಲ್ಲಿ ಅಂತ ಒಂದು ಆಲೋಚನೆ ಮಾಡಿ ಹಾಕ್ತಾ ಹಾಕ್ತಾ ಅದು 1000ದ ಅಂದಾಜಿದ್ದದ್ದು ಅದು 2000 ಮಟ್ಟಕ್ಕೆ ಹೋಯಿತು ಹಾಕ್ತಾ ಹಾಕ್ತಾ ಗಿಡಗಳು. ಹಾಗೆ ಕೆರೆ ಕೂಡ ಸಣ್ಣದಾಗಿ ಮಾಡಬೇಕು ನನ್ನ ತೀರ್ಮಾನ ಇದ್ದದ್ದು. ಅದು ಮತ್ತು 150 ಫೀಟ್ನ ಆಳಕ್ಕಿದ್ದದ್ದು, 50 ಫೀಟ್ ಉದ್ದ, ಅದು 100 ಫೀಟ್ ಉದ್ದಕ್ಕೆ ಮಾಡಿ ನಾನು ಆ ಒಂದು ಪ್ರಯತ್ನ ಮಾಡಿದೆ.
ಬಹುಶಃ ನಿಮಗೆ ಇದರಿಂದ ಏನು ಪ್ರಯೋಜನ ಅಂತ ಏನಾದರೂ ಕಂಡಿದೆಯಾ ಹೇಗೆ?
ಈ ಪ್ರಯೋಜನ ಇದೆ. ಅಂದರೆ ಅದನ್ನು ಅಡಿಕೆ ಕೃಷಿಯನ್ನು ಬಹಳವಾಗಿ ಮಾಡ್ತಾ ಹೋದರೆ ಇದರಲ್ಲಿ ನೀರು ಉಳಿಕೆ, ಬೇರೆ ಬೇರೆ ನೀರನ್ನು, ಮಳೆ ನೀರನ್ನು ಉಳಿಸುವಂಥ ವ್ಯವಸ್ಥೆ ಆಗ್ತದೆ. ಮೇಲಿಂದ ಬಿದ್ದ ನೀರು ಮಾತ್ರ ಈ ಟರ್ಪಲ್ನಲ್ಲಿ ಬಿದ್ದ ನೀರು ಮಾತ್ರ ಅದರೊಳಗಿರ್ತದೆ, ಹೊರಗೆ ನೀರನ್ನು ಉಪಯೋಗಿಸುವುದಿಲ್ಲ. ಅದಕ್ಕೆ ಆ ಜಾಗದಲ್ಲಿ ಬಿದ್ದ ನೀರು ಅದರ ಒಳಗೆ ಇರ್ತದೆ. ಆ ನೀರು ನಮಗೆ ಉಪಯೋಗ ಆಗ್ತದೆ, ಆಗ ಸೇವ್ ಆಗ್ತದೆ ಅಂತ ಹೇಳುವ ಒಂದು ಅಂದಾಜಲ್ಲಿ ನಾವು ಉಪಯೋಗಿಸ್ತಾ ಮಾಡ್ತಾ ಇದ್ದೇವೆ.
ಮಳೆಗಾಲದಲ್ಲಿ ಬೀಳುವಂತಹ ಮಳೆಯನ್ನ ಸಂಗ್ರಹ ಮಾಡಿ ಆ ಮೂಲಕವಾಗಿ ಬೇಸಿಗೆ ಕಾಲದಲ್ಲಿ ಗಿಡಗಳಿಗೆ ಉಣಿಸುವಂತಹ ಪ್ರಯತ್ನವನ್ನ ಇಲ್ಲಿಯ ಕೃಷಿಕರು ಮಾಡಿದ್ದಾರೆ. ದೇವಚಳ್ಳ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿಯೂ ಕೂಡ ಅವರು ಜನಪ್ರತಿನಿಧಿಯಾಗಿ ಕೂಡ ಕಾರ್ಯವನ್ನ ನಿರ್ವಹಿಸಿರುವಂತಹವರು ನಿತ್ಯಾನಂದ ಪಾರೆಪಾಡಿ ಇವರು ಮಾಡಿರತಕ್ಕಂತಹ ಮಳೆ ನೀರನ್ನ ಉಳಿಸುವಂತಹ ಒಂದು ಕ್ರಿಯೆಯನ್ನು ನೀವೀಗ ನೋಡಿದಿರಿ. ಒಟ್ಟಾಗಿ ಮಳೆ ನೀರನ್ನ ಉಳಿಸುವುದರ ಮೂಲಕವಾಗಿ ಏನು ಭೂಮಿಯ ಅಂತರ್ಜಲ ಮಟ್ಟವನ್ನು ಕೂಡ ಹೆಚ್ಚಳ ಮಾಡಲಿಕ್ಕೆ ಇದು ಅತ್ಯಂತ ಅವಶ್ಯಕವಾಗಿರ್ತದೆ. ಆ ಮೂಲಕವಾಗಿ ಕೂಡ ಆ ನೀರಿನ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವಂತಹ ಪ್ರಯತ್ನ ಕೃಷಿಕರಿಂದ ಆಗಬೇಕು. ಆ ಮೂಲಕವಾಗಿ ನಿತ್ಯಾನಂದ ಪಾರೆಪಾಡಿಯವರು ಇನ್ನಷ್ಟು ಕೃಷಿಕರಿಗೆ ಮಾದರಿಯಾಗಿದ್ದಾರೆ. ಶಿವರಾಮ್ ಜೊತೆ ದಯಾನಂದ ಕೊರತೋಡಿ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.